ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ವೇದಿಕ್ ರೂಟ್ಸಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಬೃಹತ್ ಸಂಗ್ರಹ ಇದೆ ಅಂತ ನಿಮ್ಗೆ ಈಗಾಗಲೇ ತಿಳಿದಿದೆ. ನನ್ನ ಹತ್ರ ಇರುವ ಶ್ಲೋಕಗಳ ಬೃಹತ್ ಸಂಗ್ರಹವನ್ನು ನಿಮ್ಮ ಮುಂದೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ದಿನಕ್ಕೊಂದು ಶ್ಲೋಕ ಕಲಿಯೋಣ ಅಂತ ಒಂದು ಶೀರ್ಷಿಕೆ ಕೂಡ ಕೊಡ್ತಾ ಇದ್ದೀನಿ. ಇದರ ಪ್ರಕಾರವಾಗಿ ಶ್ಲೋಕಗಳನ್ನು ಕಲಿತಾ ಹೋಗೋಣ. ಮಕ್ಕಳಿಗೂ ಕೂಡ ಕಲಿಸಿ. ಶ್ಲೋಕಗಳನ್ನು ಕಲಿಯೋದ್ರಿಂದ ನಮಗೆ ಏಕಾಗ್ರತೆ ಹೆಚ್ಚುತ್ತೆ, ಮನಸ್ಸಿನಲ್ಲಿ ಒಂದು ಕಲ್ಮಶ ದೂರ ಆಗುತ್ತೆ, ಭಯ ಇತ್ಯಾದಿ ನಕಾರಾತ್ಮಕತೆ ಏನಾದರೂ ಇರಲಿ ಎಲ್ಲವೂ ಕೂಡ ದೂರ ಆಗತ್ತೆ. ಆದ್ದರಿಂದ ದಿನಕ್ಕೊಂದು ಶ್ಲೋಕಗಳನ್ನು ಇನ್ಮುಂದೆ ಕಲಿತಾ ಹೋಗೋಣಂತೆ. ಮೊದಲನೇ ದಿನದ ಶ್ಲೋಕ ಏನಪ್ಪ ಅಂದರೆ ಮನಸ್ಸಿನ ಶುದ್ಧಿಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ನಮಗೆ ಯಾವಾಗಲೂ ಅಷ್ಟೇ ಶ್ಲೋಕ ಇರಲಿ, ದೇವ್ರ ಪೂಜೆ ಮಾಡಲಿ ಅಥವಾ ಪೂಜೆ ಮಾಡಲಿಲ್ಲ ಅಂದರೆ ಯಾವುದೋ ಕೆಲಸ ಮಾಡಲಿ, ನಮಗೆ ಮನಸ್ಸು ಯಾವಾಗಲೂ ಶುದ್ಧ ಆಗಿರಬೇಕು. ಎಲ್ಲ ಕಾಲದಲ್ಲಿ ಮನಸ್ಸಿನ ಶುದ್ಧಿಗೋಸ್ಕರ ಈ ಶ್ಲೋಕವನ್ನು ಕಲ್ತ್ಕೊಳ್ಳಿ. ಓಂ ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ. ಇಲ್ಲಿ ಗ್ರಾಮರ್ ರೂಲ್ ಅಂತ ಹೇಳಲಾಗತ್ತೆ. ಅಂದರೆ ವಿಸರ್ಗದ ಮುಂದೆ ಯಾವ ಅಕ್ಷರ ಬಂದರೆ ಹೇಗೆ ಹೇಳಬೇಕು ಅಂತ ಕಲಿತು ಹೇಳಿದಾಗ ನಮಗೆ ಆ ಶ್ಲೋಕಗಳು ಉತ್ತಮ ಫಲವನ್ನು ನೀಡುತ್ತೆ. ಇಲ್ಲ ಅಂದರೆ ನಾವು ಪದವನ್ನು ತಪ್ಪಾಗಿ ಉಚ್ಚಾರಣೆ ಮಾಡಿದ್ರೆ, ಗ್ರಾಮರ್ನ ಕರೆಕ್ಟಾಗಿ ಹೇಳಲಿಲ್ಲ ಅಂದರೆ ನಮಗೆ ಆ ಫಲಗಳು ಸಿಗೋದಿಲ್ಲ. ಇಲ್ಲಿ ಮೊದಲನೇದು ಅಪವಿತ್ರ ಪವಿತ್ರೋವಾ. ಇಲ್ಲಿ ಅಪವಿತ್ರ ವಿಸರ್ಗ ಇದೆ, ಎರಡು ಸೊನ್ನೆ ಚಿಕ್ಕ ಚಿಕ್ಕ ಸೊನ್ನೆ ಇದೆ, ಅದನ್ನು ವಿಸರ್ಗ ಅಂತ ಹೇಳಲಾಗತ್ತೆ. ಅದ್ರ ಮುಂದೆ ಪ ಅಕ್ಷರ ಬಂದರೆ ಎಫ್ ಸೌಂಡ್ ಕೊಟ್ಟು ಹೇಳಬೇಕು. ಓಂ ಅಪವಿತ್ರ ಪವಿತ್ರೋವಾ ಈ ರೀತಿ. ಆಮೇಲೆ ಸರ್ವಾವಸ್ಥಾಂಗತೋಪಿ ವಾ. ನೆಕ್ಸ್ಟು ಯಹ ಸ್ಮರೇತ್, ಯಾ ಪಕ್ಕ ಎರಡು ಸೊನ್ನೆ ಇದೆ, ಅದನ್ನು ವಿಸರ್ಗ ಅಂತ ಹೇಳಲಾಗತ್ತೆ. ವಿಸರ್ಗದ ಮುಂದೆ ಸ ಅಕ್ಷರ ಬಂದರೆ ಸಾನ ಪ್ರೆಸ್ ಮಾಡಿ ಸ್ಟ್ರೆಸ್ ಮಾಡಿ ಹೇಳಬೇಕು. ಯಸ್ಮರೇತ್ ಯಸ್ಮರೇತ್ ಈ ರೀತಿ ಹೇಳಬೇಕು. ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಓಂ ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ.
ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿ ಕರೆಕ್ಟಾಗಿ ಪದಗಳನ್ನು ಒಂದು ಉಚ್ಚಾರಣೆ ಮಾಡಿ ನೀಟಾಗಿ ಹೇಳಿದ್ರೆ ಅದರ ಫಲಗಳು ನಮಗೆ ಸಿಕ್ಕೇ ಸಿಗತ್ತೆ. ಇದು ದಿನಕ್ಕೊಂದು ಶ್ಲೋಕ ಕಲಿಯೋಣ ಅನ್ನುವ ಮಾಹಿತಿ. ಈ ರೀತಿಯಾಗಿ ಪ್ರತಿದಿನ ಒಂದೊಂದು ಶ್ಲೋಕಗಳನ್ನು ಕಲಿಸಲಾಗತ್ತೆ. ಒಂದೊಂದು ದೇವರದು ಮತ್ತು ಫಲಗಳು ಕೊಡುವಂಥ ಶ್ಲೋಕ, ಎಲ್ಲ ದೇವರುಗಳ ಶ್ಲೋಕ ಪ್ರತಿಯೊಂದನ್ನು ಕಲಿತಾ ಹೋಗೋಣಂತೆ. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಹೇಗೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? Vedic Roots YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಅನ್ನುವ ಪದ ಇರುತ್ತೆ, ಅದನ್ನು ಸುಮ್ಮನೆ ಪ್ರೆಸ್ ಮಾಡಿ. ಅದ್ರ ಪಕ್ಕ ಗಂಟೆಯ ಒಂದು ಚಿತ್ರ, ಬೆಲ್ ಬಟನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಈಗ ನೀವು ಸಬ್ಸ್ಕ್ರೈಬ್ ಆದಂಗೆ ಲೆಕ್ಕ. ಆದರೆ ಇದಕ್ಕೆ ಹಣ, ದುಡ್ಡು, ಶುಲ್ಕ ಏನೂ ಕಟ್ಟೋ ಹಾಗಿಲ್ಲ, ಸಂಪೂರ್ಣ ಉಚಿತ. ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಬೇಗ ಸಿಗತ್ತೆ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನಕ್ಕೊಂದು ಶ್ಲೋಕಗಳನ್ನು ನೀವು ಕಲೀರಿ, ನಿಮ್ಮ ಮಕ್ಕಳಿಗೂ ಕಲಿಸ್ತಾ ಹೋಗಿ, ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ.